ಎಲ್ರಿಗೂ ನಮಸ್ಕಾರ, welcome back to csjchannel. ಇವತ್ತು ಮನೆಯಲ್ಲೇ ನಾನು ಇಡ್ಲಿ ರವೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ರವೆ ರೆಡಿ ಮಾಡಿ ಮತ್ತು ಅದರಿಂದ ನಾನು ಇಡ್ಲಿನೂ ಸಹ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಇಲ್ಲಿ ನಾನು 9 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಸೊಸೈಟಿ ರೈಸು. ಅದನ್ನು ಒಂದು 5-6 ಸಲನಾದರೂ ಚೆನ್ನಾಗಿ ವಾಶ್ ಮಾಡಬೇಕು. ಅದರಲ್ಲಿರುವಂಥ ಪೌಡರೆಲ್ಲ ನೀಟಾಗಿ ಕ್ಲೀನ್ ಆಗಬೇಕು. ಅಲ್ಲಿವರೆಗೂ ನಾವು ಅಕ್ಕಿನ ವಾಶ್ ಮಾಡಿಕೊಂಡು ನೀರನ್ನು ಕುದಿಯೋಕ್ಕಿಟ್ಟಿದ್ದೀನಿ. 9 ಗ್ಲಾಸ್ ಅಕ್ಕಿ ತಗೊಂಡಿರೋದ್ರಿಂದ ನಾನಿಲ್ಲಿ 9 ಗ್ಲಾಸ್ ಅಷ್ಟೇ ನೀರನ್ನು ಸೇರಿಸಿ ಇದನ್ನು ಕುದಿಯೋದಕ್ಕೆ ಬಿಡ್ತೀನಿ. ನೀರು ಚೆನ್ನಾಗಿ ಕಾದ ಮೇಲೆ ಅದಕ್ಕೆ ಅಕ್ಕಿನ ಸೇರಿಸ್ತಾ ಇದ್ದೀನಿ. ಅಕ್ಕಿ ಎಲ್ಲ ಸೇರಿಸಿದ ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ 1 ನಿಮಿಷ ಮೀಡಿಯಮ್ ಉರಿಲಿ ಬಿಡಬೇಕು. ಒಂದೇ ನಿಮಿಷ ಸಾಕು. ಈಗ 1 ನಿಮಿಷ ಆಗಿದೆ. ಸ್ಟವ್ ಎಲ್ಲ ಆಫ್ ಮಾಡಿ ಅದಕ್ಕೆ ಒಂದು ಪಾತ್ರೆನ ಮುಚ್ಚಿ ಒಂದು 10 ನಿಮಿಷನಾದರೂ ಸಹ ಬಿಡಬೇಕು. ಇಲ್ಲಾಂದರೆ ಒಂದು 5 ನಿಮಿಷ, ಇಲ್ಲಾಂದರೆ 10 ನಿಮಿಷ. 10 ನಿಮಿಷ ಬಿಟ್ಟರೆ ಅದು ಬಿಸಿ ನೀರಲ್ಲಿ ನೆಂದು ಅಕ್ಕಿ ದಪ್ಪ ಆಗುತ್ತೆ. ಈ ರೀತಿ ಅದು ಸಣ್ಣ ಇರೋ ಅಕ್ಕಿ ಎಲ್ಲ ದಪ್ಪ ಆಗುತ್ತೆ ಮತ್ತು ಕಟ್ಟಾಗುತ್ತೆ. ಮಧ್ಯದಲ್ಲಿ ಅದನ್ನು ಮುಟ್ಟಿದರೆ ಕಟ್ಟಾಗುತ್ತೆ. ಅಲ್ಲಿವರೆಗೂ ನಾವು ಆ ಬಿಸಿ ನೀರಲ್ಲೇ ಬಿಡಬೇಕು. ಇದು ಚೆನ್ನಾಗಿ ಈ ರೀತಿ ನೆಂದಷ್ಟು ನಮಗೆ ಇಡ್ಲಿ ರವೆ ಚೆನ್ನಾಗಿ ಬರುತ್ತೆ. ಈಗ ಈ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಒಂದು ಬಟ್ಟೆನ ನಾನು ಒಂದು ಬಕೆಟಿಗೆ ಕಟ್ಟಿ, ತೆಳ್ಳಗಿರೋ ಬಟ್ಟೆ, ಕಾಟನ್ ಬಟ್ಟೆನ ಕಟ್ಟಿದ್ದೀನಿ. ಅದಕ್ಕೆ ನೀರು ಮತ್ತು ಎಲ್ಲ ಸೋರಿಸ್ಕೋಬೇಕು. ಈ ರೀತಿ ಬಟ್ಟೆ ಮೇಲೆ ಹಾಕಿದರೆ ಬೇಗ ನೀರೆಲ್ಲ ಸೋದಿಸ್ಕೊಳ್ಳುತ್ತೆ. ನಂತರ ಅದನ್ನು ಸ್ವಲ್ಪ ತಣ್ಣಗಾಕಿ ಬಿಟ್ಟು ಹೊರಗಡೆ ಒಂದು 3 ಡೇಸ್ ಆದರೂ ಚೆನ್ನಾಗಿ ಒಣಗಿಸ್ಕೋಬೇಕು. ಬಿಸಿಲಿದ್ರೆ ಒಂದು 2 ಡೇಸ್ ಆದರೂ ಆಗುತ್ತೆ. ಚೆನ್ನಾಗಿ ಬಿಸಿಲಿರೋ ಟೈಮಲ್ಲೇ ನಾವು ಇದನ್ನು ರೆಡಿ ಮಾಡ್ಕೋಬೇಕು. ಏಕೆಂದರೆ ಬೇಗನೂ ಒಣಗುತ್ತೆ. ಒಂದು 2 ಡೇಸ್ ಒಣಗಿದರೆ ಸಾಕು. ಈಗ ನನಗೆ ಬಿಸಿಲಿತ್ತು, ಅದರಿಂದ ಒಂದು 2 ಡೇಸು ಸಾಕಾಯ್ತು ಇದನ್ನು ಒಣಗಿಸ್ಕೊಳ್ಳೋದಕ್ಕೆ. ಈಗ ಬಿಸಿಲಿಗೆ ಒಂದು ಕಾಟನ್ ಬಟ್ಟೆ ಹಾಕಿ ಅದನ್ನು ತೆಳ್ಳಗೆ ಹಾಕಿದರೆ ಒಂದು 2 ಡೇಸ್ ತಗೊಳುತ್ತೆ ಒಣಗಿಸ್ಕೊಳ್ಳೋದಕ್ಕೆ. ಈಗ ಬಿಸಿಲು ಜಾಸ್ತಿನೇ ಇತ್ತು, ಅದರಿಂದ ನನಗೆ ಒಂದು 2 ಡೇಸ್ ಸಾಕಾಯಿತು. ಚೆನ್ನಾಗಿ ಒಣಗಿಸ್ಕೋಬೇಕು ಇದನ್ನು. ಈಗ ನೋಡಿ ಅಕ್ಕಿಯೆಲ್ಲ ಚೆನ್ನಾಗಿ ಒಣಗಿದೆ. ಇದನ್ನು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ತೀನಿ. ಏನಾದರೂ ಡಸ್ಟ್ ಏನಾದರೂ ಇದ್ದರೆ ಅದನ್ನು ನೋಡಿಕೊಂಡು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಪಾತ್ರೆಗೆಲ್ಲನೂ ಎತ್ತಿಟ್ಕೊ. ಇವಾಗ ಒಂದು ಚಿಕ್ಕ ಜಾರಲ್ಲಿ ನಾನು ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ.
ಈಗ ಚಿಕ್ಕ ಜಾರಿಗೆ ಸ್ವಲ್ಪ ಸ್ವಲ್ಪನೇ, ಅಂದರೆ ಒಂದೊಂದು ಪಾವಷ್ಟು ಅಕ್ಕಿನ ಹಾಕಿ ರವೆ ಯಾವ ರೀತಿ ಇರುತ್ತೆ ಮೀಡಿಯಮ್ ರವೆ ಅದಕ್ಕೆ ನಾವು ಪೌಡ್ರು ಮಾಡಿಕೊಂಡ್ರೆ ಸಾಕು. ಎಲ್ಲನೂ ಹಾಗೆ ಪೌಡ್ರು ಮಾಡಿಕೊಂಡು ನಾನು ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಬೇಕು ಅಂದಾಗ ರವೆನೂ ಈ ಇಡ್ಲಿ ರವೆ ನೆನೆಸಿ ಅದ್ರ ಜೊತೆ ಒಂದು ಉದ್ದಿನಬೇಳೆ ನೆನೆಸ್ಬಿಟ್ರೆ ಸಾಕು, ಇಡ್ಲಿ ರೆಡಿಯಾಗುತ್ತೆ. ಹೊರಗಡೆ ತಂದು ದುಡ್ಡು ಕೊಟ್ಟು ಪರ್ಚೇಸ್ ಮಾಡೋದಕ್ಕಿಂತ ಮನೇಲಿ ಸ್ವಲ್ಪ ಫ್ರೀ ಮಾಡಿಕೊಂಡು ನಾವು ಈ ರೀತಿ ಇಡ್ಲಿ ರವೆನ ಮನೇಲೇ ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಹೋಟೆಲಲ್ಲಿ ಯಾವ ರೀತಿ idlisambar ಇರುತ್ತೆ ಅದೇ ಟೇಸ್ಟಿಯಾಗಿ ನಾವು ಮನೇಲೇ ಮಾಡಿ ಇಟ್ಕೋಬೋದು. ಈಗ ಎಲ್ಲ ಅಕ್ಕಿನೂ ಅಷ್ಟೇ ಪೌಡ್ರ್ ಮಾಡಿ ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈಗ ಪೌಡ್ರ್ ಮಾಡಿ ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ನಾಳೆ ಇಡ್ಲಿ ಮಾಡೋದ್ರಿಂದ ಇವತ್ತು ನಾನು ಒಂದು 3 ಪಾವಷ್ಟು ಇಡ್ಲಿ ರವೆನ ತೊಗೊಂಡಿದ್ದೀನಿ. ಈ ಡಬ್ಬಿಲಿರುವಂಥದ್ದು ಮುಚ್ಚಳ ಮುಚ್ಚಿ ಅದನ್ನು ಎತ್ತಿಡ್ತೀನಿ. ಬೇಕು ಅಂದಾಗ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಟೈಮ್ ಕೊಟ್ಟರೆ ಸಾಕು. ಹೊರಗಡೆ ದುಡ್ಡು ಕೊಟ್ಟು ತರೋದಕ್ಕಿಂತ ಮನೇಲಿ ನಾವು ಈ ರೀತಿ ಮಾಡಿ ಇಟ್ಕೊಂಡ್ರೆ ಹೈಜಿನಿಕ್ಕಾಗಿಯೂ ಸಹ ಇರುತ್ತೆ. ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದಲ್ವ. ಈಗ 3 ಪಾವಷ್ಟು ನಾನು ಇಡ್ಲಿ ರವೆನ ಒಂದು ಪಾತ್ರೆಗೆ ಸೇರಿಸಿದ್ದೀನಿ. ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಒಂದು 3 ಸಲ ವಾಶ್ ಮಾಡ್ಕೋಬೇಕು. ಅದರಲ್ಲಿ ಒಂದು ಸ್ವಲ್ಪ ವೈಟ್ ವೈಟ್ ಕಲರು, ಅಂದರೆ ತುಂಬಗೆ ಹಿಟ್ಟು ಥರ ಆಗಿರೋದೆಲ್ಲ ಸಹ ಹೋಗುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು 2 ಅವರು ನೆನೆಯಕ್ಕೆ ಬಿಡ್ತೀನಿ. ನಾನು ಆಲ್ರೆಡಿ ಮುಂಚೆನೇ ಉದ್ದಿನ ಕಾಳನ್ನು ನೆನೆಸಿದ್ದೆ. ನೋಡಿ, ಕಾಳನ್ನು ಯೂಸ್ ಮಾಡಿದಷ್ಟು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ಮನೇಲಿ ಉದ್ದಿನ ಕಾಳಿತ್ತು, ಅದರಿಂದ ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ನಾನೀಗ. ದೋಸೆ ಇಡ್ಲಿಗೆಲ್ಲ ಉದ್ದಿನ ಕಾಳು ಇರೋದ್ರಿಂದ ಅದನ್ನೇ ಮಾಡ್ತೀನಿ. ತುಂಬ ವೈಟ್ ಬರಲ್ಲ, ಒಂದು ಸ್ವಲ್ಪ ಕಲರ್ ಡಿಮ್ ಆಗಿರುತ್ತೆ ಅಷ್ಟೇ. ಹೆಲ್ತಿಗೂ ಒಳ್ಳೆಯದಲ್ವ. ನಾವು ವೈಟೇ ಬೇಕು ಅನ್ನೋದು ಕೇಳ್ಕೊಂಡು ಹೋದರೆ ಬರೀ ಬೇಳೆನೇ ತಿನ್ನಬೇಕಾಗುತ್ತೆ. ಅದರಿಂದ ಕಾಳಿದ್ದಾಗ ನಾವು ಈ ರೀತಿ ಯೂಸ್ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ವ. ಈಗ ಉದ್ದಿನಕಾಳು ಸಹ ನೆಂದಿದೆ. ಈ ರವೆನೂ ಸಹ ಒಂದು 2 ಅವರ್ ನೆನೆಸಿದ್ದೆ. ಉದ್ದಿನಕಾಳು ಒಂದು 5 ಅವರ್ 6 ಅವರ್ ಸಹ ಆಗಿತ್ತು ನೆಂದು. ಈಗ ಇದನ್ನು ಒಂದು ಜಾರಿಗೆ ಹಾಕಿ ಉದ್ದಿನಕಾಳನ್ನು ಮಾತ್ರ ರುಬ್ಕೊಳ್ತೀನಿ. ಈಗ ಉದ್ದಿನಕಾಳನ್ನು ರುಬ್ಕೊಂಡಾಯಿತು. ನೋಡಿ, ಕಲರ್ ವೈಟ್ ಬರಲ್ಲ, ಏಕೆಂದರೆ ಕಪ್ಪು ಉದ್ದಿನಕಾಳಾಗಿರೋದ್ರಿಂದ ಒಂದು ಸ್ವಲ್ಪ ಬ್ಲ್ಯಾಕ್ ಕಲರೇ ಇರುತ್ತೆ. ಹಿಟ್ಟಿಗೂ ಸಹ ಅಷ್ಟೇ, ಹಾಕಿದಾಗ ತುಂಬ ವೈಟ್ ಬರಲ್ಲ ಇಡ್ಲಿ, ಒಂದು ಸ್ವಲ್ಪ ಕಲರ್ ಡಿಮ್ ಆಗಿರುತ್ತೆ. ಈಗ ಇಡ್ಲಿ ರವೆನ ಅದರಲ್ಲಿರೋಂಥ ನೀರೆಲ್ಲ ತೆಗೆದು ಒಂದು ಪಾತ್ರೆಗೆ ಸೇರಿಸ್ಕೊಳ್ತೀನಿ. ಈ ರೀತಿ ಸೇರಿಸ್ಕೊಂಡ ನಂತರ ರುಬ್ಬಿರೋ ಅಂಥ ಉದ್ದಿನ ಬೇಳೆನ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಯಾವುದೇ ರೀತಿ ಸೋಡನ್ನು ಸಹ ಹಾಕಬಾರ್ದು. ಇದರಲ್ಲೇ ನ್ಯಾಚುರಲಾಗಿ ಇದು ಫರ್ಮೆಂಟೇಷನ್ ಆಗುತ್ತೆ. ಉದ್ದಿನ ಕಾಳು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಸಿಪ್ಪೆ ಸಮೇತನೇ ತಿನ್ನಬೇಕು. ಅದರಿಂದ ಉದ್ದಿನ ಕಾಳಿದ್ದಾಗ ನಾನು ಈ ರೀತಿ ಮಾಡಿ ಹಾಕ್ಕೊಳ್ತೀನಿ. ಈಗ ಉದ್ದಿನ ಹಿಟ್ಟೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಕಲಸಿ ಮುಚ್ಚಳ ಮುಚ್ಚಿ ಇಡ್ತೀನಿ. ಇದನ್ನು ಮಾರ್ನಿಂಗ್ ನಾನು ಯಾವ ರೀತಿ ಫರ್ಮೆಂಟೇಷನ್ ಆಗಿರುತ್ತೆ ಅನ್ನೋದನ್ನು ಸಹ ತೋರಿಸ್ತೀನಿ. ಈಗ ನೋಡಿ ಮಾರ್ನಿಂಗ್ ಆಗಿದೆ, ಎಷ್ಟು ಉಬ್ಬಿ ಬಂದಿದೆ ಅಂತ ನೋಡಿ. ಉದ್ದಿನ ಬೇಳೆಗೂ ಉದ್ದಿನ ಕಾಳಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಕಾಳು ಹಾಕಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಆಗಲಿ ದೋಸೆ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಉಬ್ಬಿ ತಟ್ಟೆಗೆಲ್ಲ ಸೋರ್ಬಿಟ್ಟಿತ್ತು ಹಿಟ್ಟು. ಈಗ ನೀಟಾಗಿ ಅದೆಲ್ಲ ಚೆನ್ನಾಗಿ ಒಂದು ಕಡೆ ತಗೊಂಡು ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾನು ಇವತ್ತು ಮಸಾಲೆ ಇಡ್ಲಿ ಮಾಡೋಣ ಅಂದ್ಬಿಟ್ಟು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹೆಸರುಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಸಹ ನೆನೆಸಿಟ್ಟಿದ್ದೆ. ಈಗ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಹಾಗೇನೂ ಸಹ ತಿನ್ಬೋದು. ಮೆಣಸಿಕಾಯಿ ಬೇಕು ಅಂದರೂ ಸಹ ಸೇರಿಸ್ಕೋಬೋದು. ಏಕೆಂದರೆ ನಾನು ನನ್ನ ಮಗಳಿಗೆ ಲಂಚ್ ಬಾಕ್ಸ್ ಕೊಡೋದ್ರಿಂದ ಅವಳು ಖಾರ ತಿನ್ನಲ್ಲ, ಹಸಿಮೆಣ್ಸಿಕಾಯಿ ಹಾಕಲ್ಲ ನಾನು. ಅದರಿಂದ ಇಷ್ಟನ್ನು ಮಾತ್ರ ಹಾಕಿದ್ದೀನಿ. ಸ್ವಲ್ಪ ಶುಂಠಿನೂ ಸಹ ತುರಿದು ಸೇರಿಸಿದ್ದೀನಿ, ಆ ವಿಡಿಯೋ ಸ್ಕಿಪ್ ಆಗಿದೆ. ಶುಂಠಿನೂ ಸಹ ಹಾಕಿ ಅದನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಉಪ್ಪೇನಾರು ಒಂದು ಸ್ವಲ್ಪ ಕಡಿಮೆ ಆಯಿತು ಅಂದರೆ ಸೇರಿಸ್ಕೊಂಡು ಚೆನ್ನಾಗಿ ಅದೆಲ್ಲ ಹೊಂದ್ಕೋಬೇಕು. ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇಡ್ಲಿ ಪಾತ್ರೆಗೆ ಎಣ್ಣೆ ಸವರ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ತುಂಬ ಆರೋಗ್ಯಕರವಾದ ಮಸಾಲೆ ಇಡ್ಲಿ ರೆಡಿಯಾಗುತ್ತೆ. ಆ ಮಕ್ಕಳಿಗಂತೂ ತುಂಬ ಇಷ್ಟ. ನನ್ನ ಮಗಳಿಗೆ ಹಾಗೇನೂ ಸಹ ತಿಂತಾಳೆ. ಇದಕ್ಕೆ ಸ್ವಲ್ಪ ತುಪ್ಪ ಕೊಟ್ಟರು ಸಹ ಸಾಕು, ತುಂಬ ಇಷ್ಟಪಟ್ಟು ತಿಂದಳು ನನ್ನ ಮಗಳು. ಏಕೆಂದರೆ ಇದಕ್ಕೆ ಸಬ್ಸಿಗೆ ಸೊಪ್ಪು, ಈರುಳ್ಳಿನೂ ಸಹ ಸೇರಿಸ್ಬೋದು. ನಾನು ಶುಂಠಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ನಮಗೆ ಬೇಕು ಅಂದರೆ ಖಾರ ಹಸಿಮೆಣ್ಸಿಕಾಯಿ ಹಾಕಿದರೂ ಸಹ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಹಾಕಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ತುಂಬ ರುಚಿಕರವಾದ ಮಸಾಲೆ ಇಡ್ಲಿ ರೆಡಿಯಾಗುತ್ತೆ. ನೋಡಿ 10 ನಿಮಿಷ ಆಯಿತು, ಇಡ್ಲಿನೂ ಸಹ ರೆಡಿ ಆಯಿತು. ಯಾವುದೇ ಸಹ ಪಾತ್ರೆಗೆ ಅಂಟ್ಕೊಳ್ಳಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಅದಕ್ಕೆ ಇಡ್ಲಿ ಸಾಂಬಾರನ್ನ ಮಾಡಿದ್ದೆ. ತುಂಬ ಹೋಟೆಲ್ಲಿ ಯಾವ ರೀತಿ ನಾವು ಸಾಂಬಾರನ್ನ ರೆಡಿ ಮಾಡ್ಕೋಬೋದು ಅನ್ನೋದನ್ನು ಸಹ ನಾನು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹೋಟೆಲ್ ಶೈಲಿಯಲ್ಲೇ ನಾನು ಇಡ್ಲಿ ಸಾಂಬಾರನ್ನ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ.
ಇದಕ್ಕೆ ಸಾಂಬಾರಂತೂ ಜಾಸ್ತಿನೇ ಬೇಕು. ಈ ಇಡ್ಲಿಗೆ ರವೆ ಇಡ್ಲಿ ನಾವು ಮಾಡಬೇಕಾದಾಗ ಇಡ್ಲಿ ರವೆಗೆ ತುಂಬ ಸಾಂಬಾರು ಬೇಕಾಗುತ್ತೆ. ಆ ಸಾಂಬಾರು ಒಳಗಡೆ ಡಿಪ್ ಮಾಡಿಕೊಂಡು ಇಡ್ಲಿನ ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಮಗೆ ಹೋಟೆಲ್ ತಿಂತಾಯಿದ್ದೀವಿ ಅನ್ನೋ ಥರನೇ ಫೀಲ್ ಆಗುತ್ತೆ. ತುಂಬ ರುಚಿಕರವಾದ ಬೆಳಗಿನ breakfast ಸಹ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. Thank you for watching.